ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಶನಿವಾರ ಬೆಳಗ್ಗೆನೇ ಫ್ರೆಶ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಉಪ್ಪಿಟ್ಟು ಮಾಡಬೇಕು ಅಂದು ತರಕಾರಿ ಹೆಚ್ಕೊಂಡಿದ್ದೀನಿ. ನೀರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮಾಟೊ ಹಣ್ಣು, ಸ್ವಲ್ಪ ಕರಿಬೇವು ಹೆಚ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ, 2 ಸ್ಪೂನು. ಇವಾಗ ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಆಮೇಲೆ ಇವಾಗ ಸಾಸಿವೆ ಹಾಕಿದ್ದೀನಿ, ಜೀರಿಗೆನೂ ಹಾಕಿದ್ದೆ. ನೋಡಿ, ಇವಾಗ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ, ಹಸಿ ವಾಸನೆ ಹೊರ್ಗೋಗೋರು. ನೋಡಿ, ಇವಾಗ ನೀರುಳ್ಳಿ ಹಾಕಿದೆ, ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಟೇಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ರವೆ ಹುರಿದಿದ್ದೇನು ತೋರಿಸಿಲ್ಲ, ಇವಾಗ ಹಾಕುವಾಗ ತೋರಿಸ್ತೀನಿ. ಮುಂಚೆನೇ ರವೆ ಹುರ್ಕೊಳ್ಳಿ, ಬನ್ಸಿ ರವೆ ಅದು. ನೋಡಿ, ಇವಾಗ ಟೊಮಾಟೊ ಹಣ್ಣು ಹಾಕ್ತಾಯಿದ್ದೀನಿ. ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ ಚೆನ್ನಾಗಿ. ನೋಡಿ, ನೀವು ಯಾವ ಅಳತೆಯಲ್ಲಿ ಲೋಟದಲ್ಲಿ ಅಂದರೆ ರವೆ ತೊಗೊಂಡಿರ್ತೀರ, ಆ ಲೋಟದಲ್ಲೇ ನೀರು ಹಾಕಬೇಕು ರವಕ್ಕೆ. ಹಾಗಾಗಿ ಉದುರೋದ್ರಾಗ ತುಂಬ ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ನೋಡಿ, ಇವಾಗ ನಾನು ಆ ಗ್ಲಾಸಲ್ಲಿ ನೀರು ತೊಗೊಂಡಿದ್ದೆ, 2.5 ಗ್ಲಾಸ್ ನೀರು ಹಾಕಿದ್ದೀನಿ. ನಾನು 1.5 ಗ್ಲಾಸ್ ರವೆ ತೊಗೊಂಡಿದ್ದೆ. ನೋಡಿ, ಹುರಿದಿಟ್ಕೊಂಡಿದ್ದೆ. ಇವಾಗ ಹಾಕಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಯಾವ ಥರ ಗಟ್ಟಿ ಆಗ್ತಿದೆ. ಇದು ಬನ್ಸಿ ರವೆ ಅಂಗಡಿದು. ನೋಡಿ, ಯಾವ ಥರ ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು. ಒಂದೆರಡು ನಿಮಿಷ 3 ನಿಮಿಷ ಹಾಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಆಗುತ್ತೆ. ನೋಡಿ, ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ ಇವಾಗ ನಾನು. ನೋಡಿ, ಮಧ್ಯಾಹ್ನಕ್ಕೆ ನೋಡಿ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಟೇಸ್ಟಿಗೆ ಸ್ವಲ್ಪ ಹಾಕಿ, ಉಪ್ಪು ತುಂಬ ಜಾಸ್ತಿ ಹಾಕಬೇಡಿ. ಚಪಾತಿ ಮಾಡಬೇಕು ಅಂದು ಸ್ವಲ್ಪ ಮೈದಾನೂ ಹಾಕ್ತೀನಿ ನಾನು, ಚೆನ್ನಾಗಿ ಬರುತ್ತೆ ಅಂದು. ತುಂಬ ಹಾಕಬೇಡಿ, ಸ್ವಲ್ಪ ಹಾಕಿ. ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಆಗುತ್ತೆ ಚಪಾತಿ. ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಏನೂ ಹಾಕಿಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಟೇಸ್ಟಿಗಷ್ಟೇ. ಇಲ್ಲಾಂದರೆ ಸಪ್ಪ ಸಪ್ಪ ಆಗುತ್ತೆ ಚಪಾತಿ ಎಲ್ಲ. ಅದಕ್ಕೆ ದಯವಿಟ್ಟು ಯಾರೂ ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು.
ಚೆನ್ನಾಗಿ ಕಲಿಸ್ಕೊಳ್ಳಿ ಹಿಟ್ಟು. ನೋಡಿ, ಲಾಸ್ಟಲ್ಲಿ ಕಲಸಿದ ಮೇಲೆ ಸ್ವಲ್ಪ ಎಣ್ಣೆ ಹಚ್ತಾಯಿದ್ದೀನಿ ನಾನು. ನೋಡಿ, ಸ್ವಲ್ಪ ಅಂದರೆ ಸ್ವಲ್ಪ ಹಚ್ಚಿ, ಅಂದರೆ ಒಂದು 5 ನಿಮಿಷನಾದರೂ ನೆನೆಯಕ್ಕೆ ಬಿಡಿ. ಕಲಸಿದ ಮೇಲೆ ಹಿಟ್ಟು ತುಂಬ ಚೆನ್ನಾಗಿ ಚಪಾತಿ ಬರ್ತವೆ. ಇವತ್ತು ನಿನ್ನೆನೇ ನಮ್ಮ ಆಂಟಿ ಬಂದಿದ್ದರು ಸಾಯಂಕಾಲ, ಶುಕ್ರವಾರ ಸಾಯಂಕಾಲ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಇವಾಗ ಒಂದು 5 ನಿಮಿಷ ನೆನೆಯಕ್ಕೆ ಬಿಡ್ತೀನಿ ನಾನು. ನೋಡಿ, ಇವಾಗ ಲಟ್ಸಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ನಮ್ಮ ಆಂಟಿ ಲಟ್ಟಿಸ್ತಾ ಇದ್ದಾರೆ ನೋಡಿ. ಈ ಥರ ಉಳ್ಳೆ ಮಾಡ್ಕೊಂಡು ಲಟ್ಸಿಟ್ಟಿದ್ದಾರೆ. ಬನ್ನಿ ಇವಾಗ ಬೇಯಿಸೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ತುಂಬ ಅಂದರೆ ನೆಕ್ಸ್ಟ್ ದಿನವೂ ಇಟ್ಟರೂ ಇದು ಸ್ಮೂತಾಗಿರ್ತವೆ ಚಪಾತಿ. ಹಾಗಾಗಿ ಅಂದರೆ ಒಂಥರ ತಿಂದರೆ ಜೀಕ್ ಜೀಕ್ ಅನ್ನಲ್ಲ, ಹಾಗೆ ತುಂಬ ಸ್ಮೂತ್ ಇರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದ್ದಾವೆ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಚಪಾತಿ. ಅಂದರೆ ಗ್ಯಾಸು ತುಂಬ ಜಾಸ್ತಿ ಇಟ್ಕೊಂಡು ಬೇಯಿಸಬೇಡಿ, ಸ್ವಲ್ಪ ಮೀಡಿಯಮ್ ಒಲೆ ಉರಿ ಇಟ್ಕೊಂಡು ಗ್ಯಾಸಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರ್ತವೆ ಚಪಾತಿ. ತುಂಬ ಜಾಸ್ತಿ ಒಲೆ ಇದನ್ನ ಇಟ್ಟರೆ, ಗ್ಯಾಸ್ ಇಟ್ಟರೆ ಒಂಥರ ಒಂದು ಕಡೆ ಕಲ್ಲದಂಗಾಗಿ ಇದು ಆಗ್ತವೆ. ಹಾಗಾಗಿ ನಮ್ಮದು ತುಂಬ ನಮ್ಮ ತಾಯಿ ಮನೆ ಹಂಚಿದು, ರೊಟ್ಟಿ ಹಂಚಿದು, ಅದರಲ್ಲೇ ಬೇಯಿಸ್ತಾ ಇದ್ದೀನಿ. ನಾವು ಚಪಾತಿ ಮಾಡಿದಾಗೆಲ್ಲ ಸಪ್ರೇಟಾಗಿ ಏನು ಬೇಯಿಸಲ್ಲ, ಈ ರೊಟ್ಟಿ ತವ ಇರುತ್ತಲ್ಲ ಅದರಲ್ಲೇ ಚಪಾತಿನೂ ಬೇಯಿಸೋದು. ದಯವಿಟ್ಟು ಕ್ಷಮೆ ಇರಲಿ, ನಾನು ವೀಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ ಚಪಾತಿ.
ನೋಡಿ, ನಾನು ಇಷ್ಟೊಂದು ಚಪಾತಿ ಮಾಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ, ಮತ್ತು ಸಾಯಂಕಾಲನೂ ಉಳಿದ್ರೆ ಆಗುತ್ತೆ ಅಂತ. ನೈಟ್ ಏನು ಮಾಡಲ್ಲ ನಾನು. ಹಾಗಾಗಿ ನೋಡಿ, ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ನಮ್ಮ ತಂದೆಯವರು ಮಾವಿನ ಹಣ್ಣು ತಂದಿದ್ದರು 1-2 kg. ನೋಡಿ, ಇವಾಗ ನಮ್ಮ ಆಂಟಿ ಎಲ್ಲ ತಟ್ಟೆಗೆ ಸರ್ವ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಇದು ಆಗ್ತಾಯಿದೆ. ನಮ್ಮ ಆಂಟಿ ಕೂತಿದ್ದಾರೆ ನೋಡಿ, ನಮ್ಮ ತಾಯಿನೂ ಇದ್ದಾರೆ ನೋಡಿ, ನಮ್ಮ ಚಿನ್ನಿ ನಿಂತಿದ್ದಾಳೆ, ನಮ್ಮ ಅಣ್ಣ ಅಲ್ಲಿ ಕೂತಿದ್ದಾರೆ ನೋಡಿ. ನಾವು ಯಾವಾಗಲೂ ಅಷ್ಟೇ ನಮ್ಮ ಫ್ಯಾಮಿಲಿ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡೋದು ಜಾಸ್ತಿ ರೂಢಿ ಇದೆ ಯಾವಾಗಲೂ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ.